ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ರಾಯಲ್ ಎಂಫಿಲ್ಡು bullet ಗಾಡಿ 1980ರ ಮಾಡಲು, old is gold ಅನ್ನಂಗೆ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರೆ. ಇನ್ನು ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಈ ಗಾಡಿ ಬೇಕು ಅನಿಸಿದರೆ ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಡ್ತಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇದೇ ಥರ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಇನ್ನು ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಯಾರಾದರೂ ಒಂದು old bike bullet ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೀಗ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
ಯಾವ್ದು ಗಾಡಿ?
ಸರ್, ಅದು Royal Enfield 350.
ಹಾಂ ಹಾಂ.
Sir, 1980 model ಅದು.
1980, 1980.
ಹಾಂ, 19 80, ಭಾಳ old bike ಅದು.
ಹ್ಞೂ ಹ್ಞೂ. Okay okay.
ಹಾಂ.
ಓನರು?
ಸರ್, ಗಾಡಿಗೀಗ ಫಿಫ್ತ್ ಓನರು, ಐದನೇ ಓನರು.
ಐದು ಆಗಿದ್ದಾರೆ.
ಹಾಂ.
ಓಕೆ
ಮೈಸೂರು RTOದಲ್ಲಿ ಗಾಡಿ ಇದೆ.
ಓಕೆ.
ಫ್ರೆಶ್ ಗಾಡಿ tumakuru ಲ್ಲೇ ಇದೆ ಪ್ರೆಸೆಂಟು.
ಹಾಂ.
ರಿಜಿಸ್ಟ್ರೇಷನ್ ಮೈಸೂರಲ್ಲಿದೆ ಈಗ ಸದ್ಯಕ್ಕೆ.
Okay.
Fresh insurance, fresh FC ಮಾಡಿಸಿ ಕೊಡ್ತೀನಿ ಸರ್.
ಇವಾಗ ಎರಡು ಡ್ಯೂ ಇದಾವೆ ಹಂಗಾರೆ?
ಹಾಂ, ಎರಡು ಡ್ಯೂ ಇದೆ ಈಗ, ಪ್ರೆಸೆಂಟ್ ಡ್ಯೂ ಇದೆ.
ಹ್ಞೂ.
ಬಂದು ಪರ್ಚೇಸ್ ಮಾಡೋರಿಗೆ ನಾನು ಮಾಡಿಸ್ಕೊಡ್ತೀನಿ ಫ್ರೆಶ್ಶು.
ಫ್ರೆಶ್ಶಾಗಿ ನೀವೇ ಮಾಡಿಸ್ಕೊಡ್ತೀರಾ?
ಹ್ಞೂ, ಹೌದು.
ಓಕೆ. ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಸರ್, ನೀವು ನೋಡ್ಬೋದು, ಎಲ್ಲ ಹೊಸದಿರೋದು ಗಾಡೀಲಿ, ಯಾವುದೇ ರೀತಿ ಯಾವುದೂ ಹಳೆ ಐಟಮ್ ಇಲ್ಲ, ಪೂರ್ತಿ ಗಾಡಿ ಸ್ಟಾಕ್.
ಅದು ರೀಸ್ಟೋರ್ ಆಗಿರೋದಾ ಗಾಡಿ ಅದು ಹೆಂಗದು?
ಸರ್, ರಿಜಿಸ್ಟರ್ಡ್ ಆಗಿದೆ ಮೈಸೂರಲ್ಲಿ ಈಗ ಸದ್ಯಕ್ಕೆ.
ಅಲ್ಲಲ್ಲ, ಗಾಡಿ ಏನು ರೀಪೇಂಟ್ ಆಗಿ ಅಥವಾ ಏನಾದರೂ ಪೂರ್ತಿ ರೀಸ್ಟೋರ್ ಆಗಿದೆ?
ಹಾಂ. ಸರ್, ರೀಪೇಂಟ್ ಅಂದರೆ ಪೂರ್ತಿ ನಾವು ಸ್ಟಾಕ್ ರೆಡಿ ಮಾಡಿರೋದು ಸರ್ ಅದು.
ಹಾಂ ಹಾಂ ಹಾಂ.
ಹಾಂ, old ಗಾಡಿನ ಅದು ಪೂರ್ತಿ ರೆಡಿ ಮಾಡಿರೋದು.
ಹ್ಞೂ, ಅದೇ ನೋಡಿದ್ರೆ ಗೊತ್ತಾಗ್ತೈತೆ ಫೋಟೋದಲ್ಲಿ.
ಹಾಂ ಹಾಂ ಹಾಂ.
ಅದಕ್ಕೆ ಅದು old bike ಭಾಳ ತುಂಬ ಜನ ಕೇಳಿದರು ನಮ್ಮ ಯೂಟ್ಯೂಬಲ್ಲಿ.
ಹಾಂ ಸರ್. ಹಾಂ, ಹೌದು.
ಹಂಗಾಗಿ ಯಾವ ಇಲ್ಲ ಸರ್, ಎಲ್ಲ 2000 ಇಸ್ವಿ ಮೇಲೆ ಅಂತಂದರೆ 2000 ಒಳಗಿರೋ ಯಾವನ ಬೇಕಾ 5 ಸರ್ ಅಂತಂದರು.
ಸರ್, ಇದು 1980 ವಿಂಟೇಜ್ ಬೈಕ್ಸ್ ಬರುತ್ತಲ್ಲ, ಆ ಕಾಲದಿದ್ದು.
ಹ್ಞೂ ಹ್ಞೂ.
ಗಾಡಿ ಭಾಳ ಚೆನ್ನಾಗಿದೆ.
ಓಕೆ.
ಆಗಲೇ ಡಾಕ್ಯುಮೆಂಟ್ಸು ನಾನು ಸಬ್ಮಿಟ್ ಮಾಡಿದ್ದೀನಿ FC ಇನ್ಶೂರೆನ್ಸ್ಗೆ.
ಹ್ಞೂ.
ಇನ್ನೇನು ಅದು ನಾಳೆ ನಾಡಿದ್ದು ಬಂದುಬಿಡುತ್ತೆ. Fresh FC insurance ಸಮೇತನೇ ಸರ್ ಗಾಡಿ ಕೊಡೋದು.
okay.
ಗಾಡಿ ಯಾರಾದರೂ ಬಂದು ಪರ್ಚೇಸ್ ಮಾಡೋದಿದ್ರೆ.
ಅದೇ CC ಕಂಡೀಷನಾಗೆ ಕೊಡ್ತೀರಾ?
CC ಕಂಡು ಅದಕ್ಕೆ bike ಅಲ್ವಾ ಅದು, ಕಾರಿಗೆ CC ಬರೋದು.
ಹಾಂ, bike. <laughs> ಹೌದು ಹೌದು ಹೌದು.
ಹಾಂ.
ಓಕೆ. ಈಗ ಗಾಡಿಗೆ ಅಂದರೆ ಈಗ ಕಂಡೀಷನ್ ಏನಂದರೆ ಎಲ್ಲ ಓಕೆ ಇದೆಯಲ್ಲ, ಏನು ತೊಗೊಳೋದು ಏನು ಖರ್ಚಿಲ್ಲ?
ಸರ್, ಎಲ್ಲ ಪ್ರತಿಯೊಂದು ಪಿನ್ ಟು ಪಿನ್ ಇರೋದು ಗಾಡೀಲಿ. ನಿಮಗೆ ನಾನು ವೀಡಿಯೋ ಫೋಟೋಸ್ ಎಲ್ಲ ಕಳಿಸಿದ್ದೀನಿ.
ಹ್ಞೂ ಹ್ಞೂ. ಏನು ಸೆಲ್ಫ್ ಬರುತ್ತಾ ಬರೀ ಕಿಕ್ಕರ್ ಒಂದೇನಾ ಅದರಲ್ಲಿ?
ಹಾಂ ಸರ್, ಕಿಕ್ಕರ್ ಬರುತ್ತೆ ಸರ್.
ಹಾಂ ಹಾಂ. ಡೀಸೆಲ್ಲ ಪೆಟ್ರೋಲಾ?
Sir, petrol.
ಹಾಂ, ಯಾಕಂದರೆ ಕೆಲವು ಅವು ಹಳೆವೆಲ್ಲ ಡೀಸೆಲು ಇದ್ದಾವೆ.
ಇಲ್ಲ ಇಲ್ಲ, ಡೀಸೆಲ್ ಇಂಜಿನ್ ಏನಲ್ಲ ಅದು, ಪೆಟ್ರೋಲ್ ಇಂಜಿನ್ ಅದು.
ಹಾಂ ಹಾಂ. ಓಕೆ.
ಹಾಂ.
ಏನು ಹೇಳ್ತೀರಾ ಗಾಡಿ ರೇಟು?
ಸರ್, 2,10,000 ಹೇಳ್ತಾ ಇದ್ದೀನಿ.
ಹ್ಞೂ.
ಸರ್, ನೆಗೋಷಿಯಬಲ್ ಆಗುತ್ತೆ ಸರ್, ಸಣ್ಣ ಪುಟ್ಟ ಬಂದರೆ.
ಓಕೆ, 2,10,000 ಹೇಳ್ತಿದ್ದೀರಾ, ಇನ್ನೂ ಕಡಿಮೆ ಆಗುತ್ತೆ.
ಹಾಂ, ನೆಗೋಷಿಯಬಲ್ ಆಗುತ್ತೆ.
ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಸರ್ ಕಾಂಟ್ಯಾಕ್ಟ್ ನಂಬರ್.
ಗಾಡಿ ಇರೋದು ಇವಾಗ ಪ್ರೆಸೆಂಟು ಲೊಕೇಶನ್ನು tumakuru?
ಹಾಂ, ಹೌದು ಸರ್, tumakuru.
ಓಕೆ, ಆಯ್ತು ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರ್ತೀನಿ.
ಹಾಂ, ಓಕೆ ಸರ್.
ಸರಿ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು ಡಾಕ್ಯುಮೆಂಟ್ಸ್ ಏನೋ ಫ್ರೆಶ್ ಆಗಿ ಮಾಡಿಸ್ಕೊಡ್ತಾರೆ. ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆನೇ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ, ಕಾಲ್ ಮಾಡಿ ಕೇಳೋ ಅವಶ್ಯಕತೆ ಅಂತ ಏನಿರೋದಿಲ್ಲ. ನೀವು ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಟ್ಟಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.